ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಏನಪ್ಪ ಒಂದು ವಿಷಯ ಹೇಳಬೇಕು ಅಂತ ಹೇಳಿದರೆ, ವೈ ಟಿ ಸ್ಟುಡಿಯೋ ಓಪನ್ ಮಾಡಿದರೆ ಈ ಥರ ಇಂಟರ್ಫೇಸ್ ಬಂತು. ಆಮೇಲೆ ಅದ್ರ ಬಗ್ಗೆ ತಿಳ್ಕೊಂಡಾಗ ಗೊತ್ತಾಯಿತು ಅದೇನು ಹೆದರೋ ಅವಶ್ಯಕತೆ ಏನೂ ಇಲ್ಲ ಅಂತ. ಯಾಕಂದರೆ ಭಯ ಆಯಿತು ಅಂದರೆ ನಾನಂತ ಸಣ್ಣ ಯೂಟ್ಯೂಬರ್ಗೂ ಈ ರೀತಿ ಬಂತಲ್ಲ, ಇದೇನಪ್ಪ ನಾನು ಏನು ಮಾಡ್ಕೊಂಡೆ ಅನ್ನೋದು ತಲೆಯಲ್ಲಿ ಯೋಚನೆ ಆಯಿತು. ಬಗ್ಗೆ ಹೇಳಬೇಕು ಅಂದರೆ ನಾನು ಡೆಮೋ ಮೂಲಕ ತಿಳಿಸ್ತೀನಿ. ವೈ ಟಿ ಸ್ಟುಡಿಯೋನ ಓಪನ್ ಮಾಡೋಣ. ಓಪನ್ ಮಾಡಿದ ಮೇಲೆ ಈ ಥರ ಇಂಟರ್ಫೇಸ್ ಬರುತ್ತೆ. ಅಲ್ಲಿ ನೋಡಿ, ಮೇಲ್ಗಡೆ ಇದೆ ಕಾಣುತ್ತೆ. Help us promote fairness and ensure YouTube works for everyone by voluntarily telling us about yourself. We will keep responses confidentially. ಕೆಳಗಡೆ ಎರಡು ಆಪ್ಷನ್ ಇದೆ. ನಾನು ಗೋ ಟು ಕ್ರಿಯೇಟ್ ಡೆಮೋಗ್ರಫಿಕ್ಸ್ ಅಂತ ಕ್ಲಿಕ್ ಮಾಡ್ತೀನಿ. ಹೆಲ್ಪ್ ಮೇಕ್ ಯೂಟ್ಯೂಬ್ your inclusive ಅಂತ ನಾನು ಟೇಕ್ ಸರ್ವೆ ಅಂತ ಆಪ್ಷನ್ನ ಕ್ಲಿಕ್ ಮಾಡ್ತೀನಿ. ಇದನ್ನು ಯಾಕೆ ಯೂಟ್ಯೂಬರ್ ಈ ರೀತಿ ಕಳಿಸ್ತಾ ಇದ್ದಾರೆ ಅಂದರೆ, ಹೊಸ ಹೊಸ ಫೀಚರ್ಸ್ ಆ್ಯಡ್ ಮಾಡಲಿಕ್ಕೆ ಅವರಿಗೆ ಈಸಿ ಆಗ್ತತ್ತೆ ಅಂತ. ಇವಾಗ ನಾವು ಡಿಸ್ಮಿಸ್ ಅಂತ ಕೊಟ್ಟರೆ ಅದು ಕೊಡ್ಲೂಬಹುದು, ಕೊಡದೇನೂ ಇರ್ಬೋದು. ಬಟ್ ನಾವು ಇವಾಗ ಗೋ ಟು ಕ್ರಿಯೇಟರ್ ಡೆಮೋಗ್ರಫಿಕ್ಸ್ ಅಂತ ಕೊಟ್ಟರೆ, ನಾವು ಆ್ಯಕ್ಟಿವ್ ಆಗಿದ್ದರೆ ನಮ್ಮ ಚಾನಲ್ ಪುಷ್ ಪುಷ್ ಮಾಡ್ತಾರೆ. ಅದಕ್ಕೊಂದು ಹೆಲ್ಪ್ ಆಗುತ್ತೆ, ನಮ್ಮ ಚಾನಲ್ ಇನ್ನೂ ಗ್ರೋ ಆಗುತ್ತೆ. ಅದಕ್ಕೆ ಡಿಸ್ಮಿಸ್ ಆಪ್ಷನ್ ಯಾರು ಕ್ಲಿಕ್ ಮಾಡೋಕ್ಕೆ ಹೋಗದೇ ಇರೋದೇ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ನಾನು ಇದರಲ್ಲಿ ಟೇಕ್ ಸರ್ವೆ ಅಂತ ಆಪ್ಷನ್ನ ಕ್ಲಿಕ್ ಮಾಡ್ತೀನಿ. ಇದನ್ನು ಕ್ಲಿಕ್ ಆದಮೇಲೆ ಈ ಥರ ಇಂಟರ್ಫೇಸ್ ಬರುತ್ತೆ. ನೀವು ನೋಡ್ಬೋದು ಇಲ್ಲಿ, we need your help to make YouTube more inclusive. Take this seven question survey. It will only take five minutes ಈ ರೀತಿ ಕೊಟ್ಟಿದ್ದಾರೆ. ಇಲ್ಲಿ ಹೋಗಿ I agree ಅಂತ ನಾನು ಕ್ಲಿಕ್ ಮಾಡ್ತೀನಿ. ಇಂಟರ್ ಈ ರೀತಿ ಇಂಟರ್ಫೇಸ್ ಬರುತ್ತೆ. ನಾನು ಅದರಲ್ಲಿ how many main leads as defined above does your channel have ಅಂತ ನಾನು ಅದರಲ್ಲಿ ಫಸ್ಟ್ ಒಂದನ್ನು ಕ್ಲಿಕ್ ಮಾಡ್ತೀನಿ. My channel has one main lead. ಅದನ್ನು ಕ್ಲಿಕ್ ಮಾಡಿದ ಮೇಲೆ ನೆಕ್ಸ್ಟ್ ಬಟನ್ ಕಂಟಿನ್ಯೂಗೆ ಕ್ಲಿಕ್ ಮಾಡಿ. ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. Which of the following is your the main lead's native language or languages? Select all that apply. ಇದ್ರಲ್ಲಿ ನನಗೆ ಬರೋ ಗೊತ್ತಿರೋ ಲ್ಯಾಂಗ್ವೇಜನ್ನು ನಾನು ಕ್ಲಿಕ್ ಮಾಡ್ತೀನಿ, ಇಂಗ್ಲೀಷ್, ಕನ್ನಡ. ನಿಮ್ಗೆ ಯಾವ ಲ್ಯಾಂಗ್ವೇಜ್ ಗೊತ್ತಿದೆಯೋ ಅದನ್ನೆಲ್ಲ ನೀವು ಕ್ಲಿಕ್ ಮಾಡ್ಬೋದು. ಹೀಗೆ ಸ್ಕ್ರೋಲ್ ಡೌನ್ ಮಾಡಿದರೆ, ಹೀಗೆ ಮಾಡ್ತಾ ಸ್ಕ್ರೋಲ್ ಡೌನ್ ಮಾಡ್ಕೊಂತ ಬನ್ನಿ. ಇಲ್ಲಿ ನೆಕ್ಸ್ಟ್ ಒಂದು ಆಪ್ಷನ್ ಇದೆ. ನಾನು ಇದರಲ್ಲಿ ನೋ ಅನ್ನೋ ಆಪ್ಷನ್ ಕ್ಲಿಕ್ ಮಾಡಿದ್ದೆ. ಹೀಗೆ ಸ್ಕ್ರೋಲ್ ಡೌನ್ ಮಾಡ್ತಾ ಹೋಗಿ. ಇದರಲ್ಲಿ ನಾನು ನೆಕ್ಸ್ಟ್ ಕ್ವಶನಲ್ಲಿ which of the following do you the main lead think of yourself as? Select all that apply. ನಾನು ಅದರಲ್ಲಿ ವುಮನ್ ಅನ್ನು ಆಪ್ಷನ್ ಸೆಲೆಕ್ಟ್ ಮಾಡಿದೆ.
Next, are you the mainly transgender? No. Next ಒಂದನ್ನು ನಾನು the channel is led by one or many individual ಕ್ರಿಯೇಟರ್ಗೆ click ಮಾಡ್ತೀನಿ. ಆಮೇಲೆ ಸ್ಕ್ರೋಲ್ ಡೌನ್ ಮಾಡಿ, ಅದಾದಮೇಲೆ ನಾನು ಎಸ್ ಆಪ್ಟ್ ಮೀ ಇನ್ ಅಂತ ಕ್ಲಿಕ್ ಮಾಡಿ, ಆಮೇಲೆ ಸಬ್ಮಿಟ್ ಬಟನನ್ನು ಕ್ಲಿಕ್ ಮಾಡಿ. ಈ ಥರ ಇಂಟರ್ಫೇಸ್ ಬರುತ್ತೆ. ಇದು ನಾವು ಸಬ್ಮಿಟ್ ಮಾಡಾಯಿತು. ಆಮೇಲೆ ಹಾಗೆ ಬ್ಯಾಕ್ ಬಂದರೆ ಆಯಿತು. ಇಷ್ಟೇ ಪ್ರೊಸೀಜರು, ಮತ್ತೇನೂ ಇಲ್ಲ, ತುಂಬ ಈಸಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you.